ಶ್ರೀಕರಿಸುತ್ತ ಸುತಸುವರನ ಪ್ರೇತವು ಅಣ್ಣಳೆಯುತ್ತ ಬಿದ್ದುದು.
ಚಿತ್ರಗುಪ್ತ, ಏನಾಯ್ತು? ಆಯಾಸ ಆಯ್ತಾ?
ಚಿತ್ರಗುಪ್ತನಿಗೆ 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 ಲಘು ಹೃದಯಾಘಾತ.
ಭೂಮಿ ಲಘು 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 ಒಂತೆ ಒಂತೆ ನೀನು. ಅಯ್ಯ, ಆಯಾಸ ಆಯ್ತಾ?
ಓ ಹೌದು, ಈಗ ಸರಿಯಾಗಿ ಕೇಳ್ಬೇಕು.
ಸರಿಯಾಯ್ತಾ? ಏನು ಇವನ ವಿಷಯ?
ಇವನು ಭೂಮಿಪನಾಗಿ ಭುವನವನ್ನು ಪಾಲಿಸದೆ ಶಿವ ಎಂಬ ಸತಿಯ ಬಿಟ್ಟ ವಿಚಾರದಿಂದ ತ್ರೈಲೋಕ ಸುಂದರಿಯ ಮೇಳ ಕೊಡಗುವ ಭೂಲಲೆಯನ್ನು ಕೊಟ್ಟು ಕಾಳು ಮಾಡಿದನು.
ಪ್ರಭು, ಇವ ಸಾಮಾನ್ಯರಲ್ಲ.
ಚಿತ್ರಗುಪ್ತ ಅಂದ್ರೆ
ರುದ್ರಪುರ ಅನ್ನುವಂಥ ನಾಡಿನ ಅರಸನೀತ
ಒಂದು ನಾಡಿನ ಅರಸ.
ಶ್ವೇತಕುಮಾರ ಅಂತ ಇವನ ಹೆಸರು.
ಆಗ್ಲಿ, ಸಂತೋಷ.
ಕಾಲಕ್ಕೆ ತಕ್ಕ ಹಾಗೆ ಇವ ಒಂದು ಮದುವೆಯಾದ ಶಿವೆ ಎಂಬ ತರುಣಿಯನ್ನು.
ಹ ಒಳ್ಳೆ. ಹ್ಮ್ ಯುವರಾಜನಾದವ ಪಟ್ಟ ಏರ್ಬೇಕು ಅಂತಾದ್ರೆ ವಾಮ ಭಾಗದಲ್ಲಿ ರಾಣಿ ಬೇಕು.
ಹಾ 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 ಒಳ್ಳೆಯ ರೀತಿಯಲ್ಲಿ ಸಂಸಾರವನ್ನು ಮಾಡಿದ.
ಹಾಗಾಗಿ ಇವ ಮದುವೆಯಾದ, ಆಮೇಲೆ ರಾಜನಾದ. ಹಾ, ಇರ್ಲಿ.
ಒಂದು ದಿನ ಹೆಂಡತಿಯನ್ನು ನಾಡಿನಲ್ಲಿ ಬಿಟ್ಟು ನಾಡಿನ ಜನರನ್ನು ಮರೆತು ಕಾಡಿಗೆ ವನವಿಹಾರಕ್ಕೆ ಅಂತ ಹೋದ.
ಹ ಹ ಹ ವನವಿಹಾರ.
ಹಾ
ವನವಿಹಾರಕ್ಕೆ ಒಬ್ಬನೇ ಹೋಗುವ ಪರಿಪಾಠವಿಲ್ವಲ್ಲ, ಹೆಂಡತಿಯನ್ನು ಕರ್ಕೊಂಡು ಹೋಗ್ಬೇಕಿತ್ತಲ್ಲ, ಯಾಕೋ ಹಾಗೆ ಮಾಡಿದಿ?
ಇಲ್ಲ, ಬಿಟ್ಟು ಹೋಗಿದ್ದಾನೆ.
ಹೆಂಡತಿಯನ್ನು ಕರ್ಕೊಂಡು ಹೋಗ್ಲಿಲ್ಲ.
ಯಾಕೆ ಅಂದ್ರೆ?
ಅವಳು ಚೊರೆ ಅಂಡೆ ಚೈಂಕ್ ಪೈಂಕ್ ಮಾತಾಡ್ತಾ ಇರ್ತಾಳೆ.
ಹಾಗಂದ್ರೆ ಏ ಹುಚ್ಚಿಯ?
ಅಲ್ಲ, ಹೆಚ್ಚು ಓದಿದ್ದಾಳೆ.
ಹೌದಾ, ಹಾಗಾಗಿ ನಿನಗಿಂತಲೂ ಆಗಲಿ.
ಹೌದು.
ಮುಂದೆ ಹ್ಮ್
ಉಪವನದಲ್ಲಿ ವಿಲೋಕ ಸುಂದರಿ ಎಂಬಂತಹ ತರುಣಿಯನ್ನು ನೋಡಿ ಅವಳ ರೂಪಕ್ಕೆ ಮರುಳಾಗಿ ಇವನ ರಾಜ್ಯ ಸರ್ವಸ್ವವನ್ನು ಅವಳಿಗೆ ಒಪ್ಪಿಸಿ ಅವಳ ಮೇಳದಲ್ಲೇ ಇದ್ದ.
ಹ್ಮ್ ಹ ಹ ಹೌದೇನೋ?
ಹಾ,
ಒಂದೇ ಮೇಳದಲ್ಲಿ ತಿರುಗಾಟ ಮಾಡುವುದಕ್ಕೆ ಸಂಕಟವ ನಿನಗೆ?
ರಗಳೆ ಎಲ್ಲ ಚೊರೆ ಮಾಡ್ತಾರೆ ಇದ್ದವರೆಲ್ಲ. ಎಷ್ಟು ವರ್ಷ ಎಷ್ಟು ವರ್ಷದಿಂದ ಚೊರೆ ಮಾಡ್ತಾ ಇದ್ದಾರೆ
ಸಿಕ್ಕಿ ಸಿಕ್ಕಿದ ಮೇಳಕ್ಕೆ ಯಾರು ಯಾರು ಹೋಗ್ತೇನೆ ಅಂತ ನೀನ ಅಲ್ಲ?
ಅದು ಗೊತ್ತಿಲ್ಲ. ಚೊರೆ ಮಾಡಿದವ್ರ ಹತ್ರ ಕೇಳ್ಬೇಕಷ್ಟೆ.
ಸೊರೆ ನೀನು ಮಾಡುವುದಲ್ಲ?
ಹಾ ಹಾ, ನಾನು ಮಹಾರಾಜ.
ಹೌದು, ಮಹಾರಾಜನೇ.
ಹ್ಮ್,
ಸೊರೆ ಮಾಡುವುದು ಅಲ್ಲಿಂದಲೇ ಪ್ರಾರಂಭ ಆಗುವುದು.
ಹೌದಾ?
ಏಯ್, ಒಂದೇ ಮೇಳದಲ್ಲಿದ್ದು ನಿಶ್ಚಯದಿಂದ ಬದುಕಬೇಕು ಅಂತ ನಿನಗಿನ್ನೂ ಗೊತ್ತಾಗ್ಲಿಲ್ವಾ?
ಹ್ಮ್, ಹಾ, ಯಾಕೆ?
ನೀನು ರಾಜ, ಮತ್ತೊಬ್ಬಳು ಹೆಣ್ಣಿನ ಜೊತೆಯಲ್ಲಿದ್ದಿ.
ಹಾ ಹಾ,
ಇದನ್ನು ಪ್ರಜೆಗಳು ಕಂಡ್ರೆ ಏನ್ ಮಾಡ್ತಾರೆ?
ಏನ್ ಹೇಳ್ತಾರೆ?
ರಾಜ ಹಾಗೆ ಮಾಡಿದ್ದಾನೆ, ನಮಗೇನು ದೊಡ್ಡ ವಿಷಯ, ನಾವು ಹಾಗೆ ಎರಡನೇ ಮದುವೆ ಆಗ್ತೇವೆ ಅಂತ ಯೋಚನೆ ಮಾಡುವುದು ಅವರು.
ಹಾ ಹಾ, ರಾಜಾನಂ ಬಹುವಲ್ಲಭ, ಕೊಡುವ ಸಾಮರ್ಥ್ಯ ಇದ್ರೆ ಎಷ್ಟು ಆಗ್ಬಹುದಂತ ಶಾಸ್ತ್ರ ಸಿದ್ಧಾಂತವೇ ಉಂಟು.
ಅದು ಯಾವಾಗಿನ ಶಾಸ್ತ್ರವೋ ಅದು ಬರೆದಿಟ್ಟಿದ್ದಾರೆ ಆಚಾರಕ್ಕಲ್ಲ, ಗೊತ್ತಾಯ್ತಲ್ಲ?
ಹಾ, ಆದ್ರೂ ಏನು ವ್ಯತ್ಯಾಸ ಆಯ್ತು ಇಲ್ಲಿ?
ಇಲ್ಲಿ ವ್ಯತ್ಯಾಸವಾಗಿದೆ.
ಒಂದು ಗಂಡಸಾದವನಿಗೆ ಹೆಂಡತಿಯ ಜೊತೆಯಲ್ಲಿ ಮೇ ಬೇರೊಂದು ಹೆಣ್ಣಿದ್ದರೆ ಅಪರಾಧ ಅಲ್ವೇ ಅಲ್ಲ, ಅಲ್ಲ,
ಹ್ಮ್ ಅಪರಾಧವೇ. ರಾಜನಾದಂತಹ ನೀನು ಮಾಡಿದ್ದದು ತಪ್ಪು.
ಅಲ್ವೇ ಅಲ್ಲ.
ಯಾಕಲ್ಲ?
ನೀವು ಭೂಲೋಕದ ಒಮ್ಮೆ ಗಮನವನ್ನು ಹರಿಸಿ ನೋಡಿ.
ಏನು?
ನಾವು ಸಂಚಾರ ಮಾಡುವ ದೊಡ್ಡ ವಾಹನಕ್ಕೆ ಆರು ಚಕ್ರಗಳಿದ್ದರೂ ಒಂದು ಹೆಚ್ಚಿನ ಚಕ್ರವನ್ನು ಮೇಲೆ ಇಡುವುದಿಲ್ವಾ?
ಹ ಹ್ಮ್ ನಾವು ಅಂದ್ರೆ ಸಂಚಾರ ಮಾಡೋದಕ್ಕೆ ಯಾರು? ನಾನು ನಿನ್ನ ಜೊತೆಯಲ್ಲಿ ಬರ್ತೇನೆ.
ಅಲ್ಲ, ಹೇಳಿದ್ದು ನಾನು.
ಏಯ್, ದೊಡ್ಡ ವಾಹನ ಅಂದ್ರೆ ಯಾವುದು?
ಹಾ,
ಅದು ಕುದುರೆ ಗಾಡಿ.
ಕುದುರೆ ಗಾಡಿ. ಹಾ, ರಾಜ ಮಹಾರಾಜರು ಕುಟುಂಬ ಸಮೇತರಾಗಿ ಸಂಚರಿಸುವಂತ ಆರು ಚಕ್ರಗಳಿರುವಂತಹ ಕುದುರೆ.
ಎಷ್ಟು ದೊಡ್ಡದದು? ಆರು ಚಕ್ರಗಳಿಗಿಂತ ಕುದುರೆ, ಅದಕ್ಕೆ ಕುದುರೆಗಳಲ್ಲಿ ಎಷ್ಟು ಬಂಧಿಸಲ್ಪಡ್ತದೆ?
ಹಾ, ಹ್ಮ್, ನಾಲ್ಕು ಕುದುರೆಗಳು.
ಹೌದಾ?
ಹ್ಮ್,
ಹಾಗಾದ್ರೆ ಇದು ಆ, ಹಾಳಾಗುವುದು ಹೇಗೆ? ಚಕ್ರ ಹೇಗಾಗುತ್ತದೆ ಅದು?
ಒಂದು ಚಕ್ರ ಪುಯ್ಯ ಆದ್ರೆ ಬೇಕಾಗ್ತದೆ.
ಅದು ಯಾವುದರದ್ದು?
ಅಡ್ಡಗೋಲಿಯಲ್ಲಿ ಅಡ್ಡಗೋಲಿಯಲ್ಲಾದ್ರೂ ತುಂಡಾದ್ರೆ ಮಾತ್ರ ಅದಕ್ಕೆ ಬೇಕಾಗ್ತದೆ.
ಅದಕ್ಕೆ ಎಲ್ಲಿಡುವುದು?
ಹ್ಮ್, ಒಂದು ಬೇರೆ ಇಡುವುದು ಮೇಲೆ, ಆದ್ರೆ ಮೇಲೆ ಮುಚ್ಚಲ್ಪಟ್ಟಂತ ಮಾಳಿಗೆ ಮೇಲೆ.
ಎಲ್ಲಿ ಮೇಲೆ? ಚಕ್ರ ಅದಕ್ಕೆ ಮತ್ತೆ ಇರುವುದು?
ಓ,
ಏಯ್, ತಲೆಯ ಮೇಲೆ ಇರುವುದು ಛತ್ರ, ಅದರ ಮೇಲೆ ಮತ್ತೊಂದು ಚಕ್ರ ಇಡುವುದಕ್ಕಾಗುವುದಿಲ್ಲ.
ಹಾ. ಛತ್ರದ ಮೇಲೆ ಅಲ್ಲ, ಅದಕ್ಕೆ ಹಾಸಿರುವ ಚಪ್ಪರದ ಮೇಲೆ.
ನಿನ್ನ ಚಪ್ಪರ ನಿನ್ನ ಕರ್ಮದ ಮೇಲೆ.
ಓ, ನಿಮಗೇನು ಗೊತ್ತಯ್ಯ, ಆರು ಕುದುರೆಗಳು, ಆರು ಚಕ್ರಗಳಿರುವ ಕುದುರೆಯನ್ನು ಓಡಿಸುದು ನಾವು.
ಈಗ ಹ
ನಿಮಗೆ ನಾಲ್ಕು, ಒಂದು ಕೋಣನಿಗೆ ನಾಲ್ಕು ಗೊರಸು ಬಿಟ್ಟರೆ ಬೇರೆ ಚಕ್ರ ಉಂಟಾ?
ನಾಲ್ಕು ಕಾಲಿನಲ್ಲಿ ನಿನ್ನ ಆರು ಕುದುರೆ ಓಡುವುದಕ್ಕಿಂತ ವೇಗವಾಗಿ ಓಡ್ತದೆ, ಗೊತ್ತಾಯ್ತಲ್ಲ?
ಅದು ಪುಯ್ಯ ಹೋಗುದು, ಇದು ಟಕ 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 ಹೋಗುದು.
ನಿಲ್ಲು. ಆಮೇಲೆ ಹ್ಮ್ ಹ
ಅಲ್ಲಿಗೆ ಮುಗಿಲಿಲ್ಲ. ಇವ ಮದುವೆಯಾಗಿ ಬರುವಾಗ ಒಬ್ಬ ರಾಕ್ಷಸಿಯ ಕೈಗಳನ್ನು ಕರೆದಿದ್ದ.
ರಕ್ಕಸಿಯ ಕೈ ಯಾಕೆ?
ಹಾ, ಇವಳ ಮೇಲೆ ಕೈ ಮಾಡಿದ್ದಕ್ಕೆ.
ಯಾಕೋ?
ಅವಳು ಕಪ್ಪು ಕಪ್ಪು ಇದ್ಲು, ಘೋರ ರೂಪಿಯಾಗಿದ್ಲು, ಪುರುಷಾತಿಕ್ರಮಣ ಮಾಡಲಿಕ್ಕೆ ಬಂದ್ಲು.
ಹ ಹ್ಮ್ ಹ
ಹೆಣ್ಣಾದವಳು ಗಂಡಸಿನ ಮೇಲೆ ಕೈ ಮಾಡಲಿಕ್ಕೆ ಬಂದಾಗ ಗಂಡಸಾದಂತ ನಾನು ಅವಳ ಕೈಗಳನ್ನು ಕತ್ತರಿಸಿದ್ದೇನೆ. ಅಪರಾಧ ಏನು?
ತಪ್ಪಲ್ವಾ ಅದು?
ಹಾ ಹಾ ಅಲ್ವೇ ಅಲ್ಲ, ನಾನೇ.
ನೀನು ಮಾಡಿದ್ದು ತಪ್ಪಲ್ವೇನೋ? ಯಾರು ಹೇಳಿದ್ದು? ಅವಳು ಕಪ್ಪಿದ್ರಲ್ವೋ, ಕೊರರು.
ಹೌದು. ಹ್ಮ್
ನಿನ್ನ ಮೇಲೆ ಮನಸ್ಸಾಗಿ ನಿನ್ನನ್ನು ಕರೆದುಕೊಂಡು ಹೋಗುವುದಕ್ಕೆ ಕೈ ಇಕ್ಕಿದ್ರು.
ಹೌದು, ಕತ್ತರಿಸಿದೆ.
ಆವಾಗ ಕೈಗಳನ್ನು ಕತ್ತರಿಸಿದ್ರು. ನೀನು ತಿರುಗಾಟ ಮಾಡುವುದಕ್ಕೆ ಹೊರಟು ಮತ್ತೊಬ್ಬಳ ಹೆಣ್ಣಿನ ಜೊತೆಯಲ್ಲಿ ಚಕ್ಕಂದಾಡುವುದಕ್ಕೆ ಪ್ರಾರಂಭ ಮಾಡಿದ್ಯಲ್ಲ, ಅದು
ನಾನೇನ್ ಮಾಡಿದೆ? ಹೌದು. ಹಾ, ನಾನು ಪ್ರೇಮಿ ನಾನು ಪ್ರೇಮಿಸಿದ್ದು, ಕಾಮಿಸಿದ್ದಲ್ಲ.
ಓ, ನೀನು ಪ್ರೇಮಿಸಿದ್ದು, ಅವಳು ಕಾಮಿಸಿದ್ದು.
ಹ್ಮ್ ಪ್ರೇಮಕ್ಕೂ ಕಾಮಕ್ಕೂ ಅಂತರವಿಲ್ಲವೇ?
ಅಂತರ ಉಂಟೆ, ಅಕ್ಷರದ ಅಂತರ ಮಾತ್ರ. ಪಾಪಿ ಮಗನೇ,
ಅದು ಎರಡು ಸೇರಬಾರ್ದು. ಪ್ರೇಮ ಕಾಮ ಒಟ್ಟಿಗೆ ಸೇರಿದ್ರೆ ಕೊನೆಗೆ ಬರುವುದೇ ಮೂರು ನಾಮ.
ಮೂರು ನಾಮವೂ ಹಾಕ್ಲಿಕ್ಕೆ ಜಾಗ ಇಲ್ಲಲ್ಲ ತಲೆಬುರುಡೆ.
ಅದರಲ್ಲೇ ಇರುವುದು ಹೆಚ್ಚ ಬೇರೆ.
ಏಯ್, ಆಮೇಲೆ ಏನಾಯ್ತು?
ಓ,
ಈ ವಿಚಾರ ಅವಳ ಅಣ್ಣನಾದಂತಹ ದುರ್ಜಯನಿಗೆ ತಿಳಿದು ಇವನ ಹೆಂಡತಿಯನ್ನು ಅಪಹಾರ ಮಾಡೋದಕ್ಕೆ ಅವನ ಮಗನನ್ನು ಕಳುಹಿಸಿದ.
ಹ ಹ್ಮ್ ಹ್ಮ್
ಇವನ ಮಂತ್ರಿಯ ಮಗ ಹೋಗಿ ಯುದ್ಧ ಮಾಡಿ ಸತ್ತ.
ಹ
ಕೊನೆಗೆ ಇವನ ಹೆಂಡತಿಯನ್ನು ಅವ ಹೇಳ್ಕೊಂಡು ಹೋದ.
ಆಯ್ತಾ? ಯಾಕೋ ಕೂಗು ಯಾಕೋ?
ಅವನು ಹೇಳ್ಕೊಂಡು ಹೋಗುವಾಗ ನಾನು ಇರ್ಲಿಲ್ಲ.
ಹೌದು, ನೀನು ತಿರುಗಾಟದಲ್ಲಿದ್ಯಲ್ಲ, ನಿನಗೆ ತಿರುಗಾಟ ಬಿಟ್ಟರೆ ಬೇರೆ ಏನಾದ್ರೂ ಗೊತ್ತುಂಟ ನಿನಗೆ?
ಇಲ್ಲ, ತಿರುಗಾಟ ಒಂದೇ ಅಲ್ಲ.
ಮತ್ತೆ ಅಲ್ಲಲ್ಲಿ ಅಲ್ಲಲ್ಲಿ ಹೋಗಿ ಬಿಡಾರ ಹೂಡುವುದು, ತಿರುಗಾಟ ಮಾಡುವುದು, ಬಿಡಾರ ಹೂಡು, ಮನೆ ಮನೆ ನೆನಪೇ ಇಲ್ಲ. ಮತ್ತೆ ಹೆಂಡತಿಯಲ್ಲಿ ಹೇಳ್ಕೊಂಡು ಹೋಗೋದು ಇರ್ತಾರೇನೋ
ಮನೆ ನೆನಪಿದ್ರೆ ಮತ್ತೆ ಬಿಡಾರ ಯಾಕೆ?
ಅಲ್ವಾ? ಅದೇ ತಪ್ಪು ಮಾಡುವುದು ಅದರಲ್ಲಿ ನೀನು.
ಹ್ಮ್.
ಮುಂದೇನು? ಹ ಹ ಹ ಹ ಹ.
ಪ್ರಭು, ಈ ವಿಚಾರ ಗೊತ್ತಾಯ್ತು ಇವನಿಗೆ. ಇವ ಹೋದ, ಅವನಲ್ಲಿ ಹೋರಾಟ ಮಾಡಿದ, ಅವನ ಕೈಯಿಂದ ಪೆಟ್ಟು ತಿಂದು ಸತ್ತು ಇಲ್ಲಿಗೆ ಬಂದಿದ್ದ.